ತನಿಖೆ ಮಾಡ್ಬೋದು ಹತ್ರ ಏನು ಅವ್ರು ಹೇಳಿದ್ದು ಕಾರ್ಡ್ನಂಗೆ ಮಾತಾಡಲಿ ಆ ಥರ ಕಾರ್ಡ್ ಮಾತಾಡಲಿ ಈಗ ಏನು ಬಂದಿದೆ ಒತ್ತಾಯ ಏನು ಮಾಡೋದಿಲ್ಲ ಅವ್ರ ಡ್ಯೂಟಿ ಒಂದು ಆರೋಪ ಅಂದರೆ ನ್ಯಾಚುರಲ್ ಆಗಿ ಮಾಡ್ಬೇಕಾಯ್ತು ನಾವು ಪತ್ರಿಕೆಯಲ್ಲಿ ಬರ್ತಾವ ನ್ಯೂಸ್ ಚಾನೆಲ್ ಬರ್ತಾವೆ ಅದು ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಹಾಕಿ ಹಾಕ್ತಾರಿಗೆ ರಾಜೀವ್ ಗಾಂಧಿ ವಸತಿ ಯೋಜನೆದಾಗ ಸಾವಿರಾರು ಕೋಟಿ ಹಗರಣ ಆಗೈತಿ ಆ ಹಗರಣ ನಾನು ಮಾತಾಡೋದು ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದು ಸರ್ಕಾರ ಬಿದ್ದು ಹೋಗ್ತೈತಿ ಅಂತ ಹೇಳಿ ಮಾತಾಡಿದ್ರು ಸರ್ ವಸತಿ ಯೋಜನೆದಾಗ ಅಂದ್ರೆ ಸಾಕಷ್ಟು ಇದು ಭ್ರಷ್ಟಾಚಾರ ಆಗೋದಿ ಅಂತ ಹೇಳಿ ಸ್ವತಃ ಶಾಸಕರೇ ಆರೋಪ ಮಾಡಿದ್ರು ಇದ್ರೆ ತನಿಖೆ ಮಾಡಬಹುದು ಅದ್ರಾಗ ಏನು ಅವ್ರು ಹೇಳಿದ್ದು ರೆಕಾರ್ಡ್ ಹೆಂಗೆ ಮಾತಾಡಲಿ ಆಫ್ ರೆಕಾರ್ಡ್ ಮಾತಾಡಲಿ ಈಗ ಏನು ಬಂದಿದೆ ಸೊ ಸರ್ಕಾರ ತನಿಖೆ ಮಾಡಬೇಕಾಗುತ್ತೆ ಮಾಡೋಣ ಅಂದ್ರೆ ಎಲ್ಲೋ ಸರ್ ಸರ್ಕಾರದ ಬಗ್ಗೆ ಈ ಸ್ವತಃ ಶಾಸಕರೇ ಈ ಹೇಳಿದಾರೆ ಹೇಳಿದ್ದಾರೆ ನೋಡೋಣ ಅದು ತನಿಖೆ ಅಂದಂಗೆ ಆಗೋದಿಲ್ಲ ಪೂರ್ತಿ ತನಿಖೆ ಆಗ್ಬೇಕು ಫಸ್ಟು ತನಿಖೆ ಮಾಡಿ ಅವ್ರ ತನಿಖೆ ಮಾಡೇ ಮಾಡ್ತಾರೆ ಅವರು ಸುಮ್ ಮಾಡಿದ್ಮೇಲೆ ಸತ್ಯಾಂಶವ್ರಿಗೆ ಬರ್ತದಲ್ಲ ತನಿಖೆಗೆ ಒತ್ತಾಯ ಮಾಡ್ತೀರ ಒತ್ತಾಯ ಏನು ಮಾಡೋದಿಲ್ಲ ಅವ್ರ ಡ್ಯೂಟಿ ಅದು ಯಾವುದೇ ಒಂದು ಆರೋಪ ಬಂದರೆ ನ್ಯಾಚುರಲ್ ಆಗಿ ನಾವು ಅಯ್ಯೋ ಮಾಡಬೇಕು ಈಗಿನ ಪತ್ರಿಕೆಯಲ್ಲಿ ಬರ್ತಾವ ನ್ಯೂಸ್ ಚಾನೆಲ್ ಬರ್ತಾವ ಅದು ಆಟೋಮೆಟಿಕ್ಲಿ ಅದು ಎನ್ಕ್ವೈರಿ ಹಾಕಿ ಹಾಕ್ತಾರೆ

ಈಗಾಗಲೇ ನವಂಬರ್ ತಿಂಗಳ ನಂತರ ಸಾಕಷ್ಟು ಬದಲಾವಣೆ ಆಗ್ತಾನೋ ಇದ್ರ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಸರ್ ತಾವು ದಿಲ್ಲಿಗೆ ಬರೋಲ್ಲ ಈ ನಾವ್ಯಾರೋ ವರಿಷ್ಠರ ಮಾಡಿದ್ರೆ ಗೊತ್ತಿಲ್ಲ ಅವಗೆ ನಮ್ಮಂತಲ್ಲಿ ಯಾವ ಚರ್ಚೆ ಆಗಿಲ್ಲ